ಎಲ್ರಿಗೂ ನಮಸ್ಕಾರ. heerekaayi bajji ಮಾಡೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಯಾಕಂದರೆ ನಮ್ಮ ಸೈಡೆಲ್ಲ heerekaayi bajji ಎಲ್ಲದು ಮಾಡ್ತಾರೆ, ಬಟ್ ಈ ಸೈಡ್ heerekaayi bajji ಮಾಡ್ತಾರೆ ಅನ್ನೋದೇ ಗೊತ್ತಿಲ್ಲ. ಮನೆಯಲ್ಲಿ ಸಿಕ್ಕಾಪಟ್ಟೆ ಹೀರೆಕಾಯಿ ಬಿಟ್ಟಿದೆ, ಅವ್ರಿಗೆ ಇವ್ರಿಗೆ ಅಂತ ಹೇಳ್ಬಿಟ್ಟು ದಿನ ಕೊಡ್ತಾ ಇರ್ತಾರೆ. ಸೊ ಒಂದಿನ ಯಾಕೆ heerekaayi bajji ಮಾಡಬಾರ್ದು ಅಂತ ಹೇಳಿ ಮಾಡೋಣ ಅಂದ್ಕೊಳ್ತಾ ಇದ್ದೀನಿ. ಸೊ ಇಲ್ಲಿ ಅಕ್ಕಿ ಹಿಟ್ಟು ಅದು ಯಾವುದೂ ಇರಲಿಲ್ಲ, ಅದಕ್ಕೇ ಸ್ವಲ್ಪನೇ ಸ್ವಲ್ಪ ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ತಿರ್ಸ್ಕೊಂಡು ಸ್ವಲ್ಪ ಹಿಟ್ಟು ಮಾಡಿಕೊಂಡೆ. ಸೊ ಅದೆಲ್ಲ ಜರಡಿ ಎಲ್ಲ ಹಿಡಿದೆ. ಇನ್ನು ಕಡಲೆ ಹಿಟ್ಟು ಅದೆಲ್ಲ ಹಿಡಿಯೋಣ ಅಂದ್ಕೊಂಡೆ, ಆದರೆ ಎಷ್ಟು ಮಾಡಿದ್ರೂ ಅದು ಆ ಜರಡಿಲಿ ಕಡಲೆ ಹಿಟ್ಟು ಕೆಳಗೆ ಇಳಿತಾನೆ ಇರಲಿಲ್ಲ. ಸೊ ಕೈಯಲ್ಲೇ ಆಮೇಲೆ ಗಂಟು ಬಿಡಿಸ್ಕೊಂಡ್ರೆ ಆಯಿತು ಅಂತ ಹೇಳಿಬಿಟ್ಟು ಎಲ್ಲದೂ ಮಿಕ್ಸ್ ಮಾಡಿದೆ. ಕಡಲೆ ಹಿಟ್ಟು ಆಮೇಲೆ ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟನ್ನು ಸೇರಿಸಿ, ಅಂದರೆ ಅಕ್ಕಿ ಹಿಟ್ಟು ಯಾಕೆ ಅಂತ ಅಂದರೆ ಅಕ್ಕಿ ಹಿಟ್ಟು ಹಾಕೋದ್ರಿಂದ ಕ್ರಿಸ್ಪಿ ಆಗುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಅಕ್ಕಿ ಹಿಟ್ಟು ಆಮೇಲೆ ಓಮ್ ಕಾಳು ಒಂದು ಸ್ವಲ್ಪ ಹಾಕಿದೆ. ಹಾಕಿ ಆಮೇಲೆ ಸ್ವಲ್ಪ ಸೋಡಾನು ಕೂಡ ಹಾಕಬೇಕು, ಒಂದೇ ಒಂದು ಚಿಟಿಕೆಯಷ್ಟು ಸೋಡಾನು ಕೂಡ ಹಾಕಿ ಆಮೇಲೆ ಎಲ್ಲದನ್ನು ಮಿಕ್ಸ್ ಮಾಡಿಕೊಂಡೆ. ಅಂದರೆ ನೀರು ಇವಾಗಲೇ ಏನು ಹಾಕೋಕ್ಕೆ ಹೋಗಿಲ್ಲ, ಫಸ್ಟು ಇದೆಲ್ಲ ಸ್ವಲ್ಪ ಗಂಟು ಬಿಡಿಸೋಣ ಅಂಥೇಳಿ ಎಲ್ಲದು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ, ಸ್ವಲ್ಪ ನೆಲ ಎಲ್ಲ ಗಲೀಜು ಮಾಡಿಟ್ಟಿದ್ನಲ್ಲ ಅದನ್ನೆಲ್ಲದು ಸ್ವಲ್ಪ ಫಸ್ಟ್ಗೆ ಕ್ಲೀನ್ ಮಾಡಿಬಿಡೋಣ ಅಂಥೇಳಿ ಫಸ್ಟ್ಗೆ ಎಲ್ಲ ಕ್ಲೀನ್ ಮಾಡಿಬಿಟ್ಟೆ. ಸೊ ಆಮೇಲೆ ಏನು ಮಾಡಬೇಕು ಅಂತಂದರೆ ಆ ಹಿಟ್ಟಿಗೆ ಸ್ವಲ್ಪ ಬಿಸಿ ಎಣ್ಣೆನ ಹಾಕಿದ್ರೆ ಆವಾಗಲೂ ಕೂಡ ಕ್ರಿಸ್ಪಿಯಾಗಿ ಬರುತ್ತೆ. ಸೊ ಎಣ್ಣೆನೆಲ್ಲ ಕಾಯಿಸಿ ಆಮೇಲೆ ಒಂದು ಸ್ವಲ್ಪ ಅರ್ಧ ಸೌಟು, ಅದು ಅರ್ಧ ಸ್ಪೂನು, ಸಾರಿ ಅರ್ಧ ಸ್ಪೂನು ಎಷ್ಟಾದರೂ ಸೌಟು ಸ್ಪೂನ ಏನೋ ಒಂದು ಸ್ವಲ್ಪ ಎಣ್ಣೆ ಹಾಕಿ ಅದಕ್ಕೆ ಮತ್ತೆ ಚೆನ್ನಾಗಿ ಗರ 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 ತಿರುಗಿಸಿ ಅದನ್ನು ರೆಡಿ ಮಾಡಿಟ್ಕೊಂಡು ಆಮೇಲೆ ಹೀರೆಕಾಯ್ದು ಸಿಪ್ಪೆ ಎಲ್ಲ ತೆಗೆದೆ. ಅಂದರೆ ನಮ್ಮ ಸೈಡೆಲ್ಲ ಹೀರೆಕಾಯಿ ಹೇಗಿರುತ್ತೆ ಅಂದರೆ ಸ್ವಲ್ಪ ಮೇಲ್ಗಡೆ ಅದು ಒರಟಾಗಿರುತ್ತೆ, ಇಲ್ಲಿ ಆ ಥರ ಇರೋದಿಲ್ಲ, ಫುಲ್ ಸಾಫ್ಟಾಗಿರುತ್ತೆ. ಸೊ ಸಿಪ್ಪೆ ಎಲ್ಲ ಬಿಡ್ಸೋಕ್ಕೆಲ್ಲ ಈಸಿ. ಸೊ ಅದೆಲ್ಲ ಆಯಿತು. ಆಮೇಲೆ ಇನ್ನು ಕಡಲೆ ಹಿಟ್ಟಲ್ಲೆಲ್ಲ ಹೀರೆಕಾಯಿನ ಮುಳುಗಿಸಿ ಎಣ್ಣೆಲ್ಲಿ ಹಾಕಿ ಇನ್ನು ಕರಿಯೋದೇನೆ. ಲೋ ಫ್ಲೇಮಲ್ಲಿ ಕರಿಯೋದ್ರಿಂದ ಹೀರೆಕಾಯಿ ಒಳಗಡೆ ಏನಿರುತ್ತಲ್ವ ಅದು ಚೆನ್ನಾಗಿ ಬೇಯುತ್ತೆ. ಸು ತುಂಬ ದೊಡ್ಡದಿಟ್ಕೊಳ್ಳೋದಕ್ಕಿಂತ ಮೀಡಿಯಮಲ್ಲಿ ಅಥವಾ ಲೋ ಫ್ಲೇಮಲ್ಲಿ ಈ ಥರ ಇಟ್ಕೊಂಡು ಕರೆದ್ರೆ ಚೆನ್ನಾಗಾಗುತ್ತೆ. ಸೊ heerekaayi bajji ರೆಡಿ. ಎಲ್ಲರಿಗೂ ತುಂಬ ಇಷ್ಟ ಆಯಿತು. ಹಿಂದೆ ಮುಂದೆ ಅಕ್ಕಪಕ್ಕ ಎಲ್ಲರ ಮನೆಗೂ ಕೊಟ್ಟಾಯಿತು ಸ್ವಲ್ಪ ಸ್ವಲ್ಪ. ಯಾರಿಗೂ ಈ ಥರ ಹೀರೆಕಾಯಿ ಬಜ್ಜಿನೂ ಮಾಡ್ತಾರೆ ಅನ್ನೋದು ಗೊತ್ತೇ ಇರಲಿಲ್ಲ. ಸೊ ಎಲ್ಲರಿಗೂ ಇಷ್ಟ ಆಯಿತು. ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗೋಣ. Thank you, bye bye.